ಏನು ಮಾಡ್ಬೋದು ಅಂದರೆ ಆ ರಾಹುಗ್ರಸ್ತ ಚಂದ್ರಗ್ರಹಣಕ್ಕೆ ಸಂಬಂಧಪಟ್ಟ ಹಾಗೆ ಧಾನ್ಯವನ್ನಾಗಲಿ ವಸ್ತ್ರಗಳನ್ನಾಗಲಿ ದಾನ ಕೊಡ್ಬೋದು ಅವರು. ಒಂದು ಉದ್ದಿನಕಾಳು, ಅಕ್ಕಿ ಮತ್ತು ಶ್ವೇತವರ್ಣದ ವಸ್ತ್ರ, ಧೂಮ್ರವರ್ಣದ ವಸ್ತ್ರ, ಅನುಕೂಲ ಇದ್ದಂಥ ವ್ಯಕ್ತಿಗಳು ಈ ಒಂದು ಆ ಗ್ರಹಗಳಿಗೆ ಸಂಬಂಧಪಟ್ಟಂಥ ಹರಳುಗಳು ಅಂದರೆ ಈ ಒಂದು ಜೆಮ್ ಸ್ಟೋನ್ಸು, ಪರ್ಲ್ ಆಗ್ಬೋದು ಅಥವಾ ಗೋಮೇಧಿಕ ಆಗ್ಬೋದು, ಇದನ್ನು ದಾನ ಕೊಡ್ತಕ್ಕಂಥದ್ದು. ಇದನ್ನು ಮಾಡೋದು ಪ್ರಮಾಣ ಕಡಿಮೆ ಆಗುತ್ತೆ.
ದಾನ ಕೊಟ್ಟರೆ ಪ್ರಮಾಣ ಕಮ್ಮಿ ಆಗುತ್ತೆ, ದೋಷ ಇರುವಂಥದ್ದು.
ಯಾಕಂದರೆ ಐದು ರೀತಿಯಾದ ವೈದಿಕ ಪರಿಹಾರಗಳಲ್ಲಿ ಧ್ಯಾನ, ಧಾರಣ, ದಾನ, ದಂಡನ, ದರ್ಶನ ಅಂತ ಹೇಳಿದೆ. ಇದು ಋಷಿಮುನಿಗಳು ಹೇಳಿರ್ತಕ್ಕಂಥದ್ದು, ನಾವು ಏನೋ ಹೊಸದಾಗಿ ಸೃಷ್ಟಿ ಮಾಡಿರ್ತಕ್ಕಂಥದ್ದಲ್ಲ. ಪರಾಶರನಿಂದ ಹಿಡಿದು ಜೈಮಿನಿಂದ ಹಿಡಿದು ಎಲ್ಲ ಸೂತ್ರಗಳಲ್ಲಿ ಹೇಳಿರ್ತಕ್ಕಂಥದ್ದು. ಅದನ್ನು ಅನುಸರಿಸೋದ್ರಿಂದ ಕರ್ಮಗಳ ನಿವಾರಣೆಯಾಗುತ್ತೆ.
ಹ್ಞೂ ಹ್ಞೂ
ಸೊ ಆವಾಗ ನಾವು ಆ ಒಂದು ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾರೆ.
ಓಕೆ ಓಕೆ ಗುರುಗಳೇ.
ಒಂದು ವೇಳೆ ಅದನ್ನು ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋದಾದರೆ ಇನ್ನು ಮುಂದಿನ ದಿನಗಳಲ್ಲಿ ಏನು ಮಾಡ್ಬೋದು ಅಂತಂದರೆ, ಈಗ ಸೂರ್ಯಗ್ರಹಣ ಹೇಗಿದ್ರೂ ಸಹ ವ್ಯಾಪಿಸೋದಿಲ್ಲ. ಆದಷ್ಟು ಬೇಗ ಒಂದು ಗ್ರಹಣ ಶಾಂತಿ ಪೂಜೆಯನ್ನು ಅಥವಾ ಒಂದು ನವಗ್ರಹಗಳಿಗೆ ಒಂದು ಪ್ರದಕ್ಷಿಣೆ ಮಾಡ್ತಕ್ಕಂಥದ್ದಾಗಲಿ, ಕೊನೆಯ ಪಕ್ಷ ಅಲ್ಲಿ ಬೆಳಗಿನ ಹೊತ್ತು ಹೋಗ್ಬಿಟ್ಟು ನವಗ್ರಹಗಳಿಗೆ ಪ್ರದಕ್ಷಿಣೆ ಮಾಡುವಂಥದ್ದಾಗಲಿ, ಇಲ್ಲ ಸಣ್ಣ ಸಣ್ಣ ಬೀಜಾಕ್ಷರಿ ಮಂತ್ರಗಳಿರುತ್ತೆ, ಸಂ ಸೋಮಾಯ ನಮಃ, ರಂ ರಾಹವೇ ನಮಃ ಅಂತ ಈ ಮಂತ್ರಗಳನ್ನ ಹೇಳ್ಕೊಳ್ಳೋದ್ರಿಂದ ಸಹ ಫಲಿತಾಂಶ ಸಿಕ್ಕೇ ಸಿಗುತ್ತೆ.
ಓಕೆ ಓಕೆ ಎಸ್ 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 ಗುರುಗಳು.